Hi friends, welcome to my channel Shantha Kannada official ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ನಾನು ನನ್ನ ವಿಡಿಯೋದಲ್ಲಿ ಏನೆಲ್ಲ ಆ್ಯಂಟಿಕ್ 1 ಗ್ರಾಮ್ ಗೋಲ್ಡು ಒಡವೆಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೂ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗ ನಾನು ತೋರಿಸ್ತಾ ಇರುವಂತಹ ನೆಕ್ಲೆಸ್ ಬಂದ್ಬಿಟ್ಟು ತುಂಬಾ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ. 13 ಗ್ರಾಮ್ಗೆ ಈ ಒಂದು ಜೇಡಾ ಡಿಸೈನ್ಸ್ ನೆಕ್ಲೆಸ್ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ, ಹೊಸ್ದಾಗಿ ಬಂದಿರುವಂತಹ ನೆಕ್ಲೆಸ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ನಂಬರ್ ಸಹ ನಾನು ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ರೀತಿಯ ಒಂದು ಜೇಡಾ ಡಿಸೈನ್ಸ್ ನೆಕ್ಲೆಸ್ನ ನೀವು ತೊಗೊಬೇಕು ಅಂತ, ಅಥವಾ ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು ಯಾರಿಗಾಗಿರೋ ತೊಗೊಬೇಕು ಅಂದರೆ, ನೀವು ಸ್ಕ್ರೀನ್ ಮೇಲೆ ಬರುವಂತಹ ನಂಬರ್ಗೆ ಫೋನ್ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ಹೇಳ್ತಾರೆ. ಮತ್ತು ಹಾಗೆ ಬನ್ನಿ ಫ್ರೆಂಡ್ಸ್, ನಾನು ನೀವು ನೋಡ್ತಾ ಇರ್ಬೋದು, ಅವಾಗೆಲ್ಲ ಈ ಥರ ಒಂದು ಆ್ಯಂಗಿಸ್ ಯೂಸ್ ಮಾಡ್ತಾಯಿದ್ರು. ಈಗ ಆಲ್ಮೋಸ್ಟ್ ಎಲ್ಲ ಆ್ಯಂಟಿಕ್ ಓಲೆ ಜುಮ್ಕೆ ಮೇಲೆ ತುಂಬ ಮೊರೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಈ ಆ್ಯಂಟಿಕ್ ಇಯರಿಂಗ್ಸ್ ಅಂದರೆ ಏನಪ್ಪ ಅಂದರೆ ಇದು ತುಂಬ ಹೊಸ್ದಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಆ್ಯಂಗಿಸು ಓಲ್ಡ್ ಡಿಸೈನ್ಸು, ಆ್ಯಂಗಿಸಲ್ಲಿ ನ್ಯೂ ಡಿಸೈನ್ಸ್ ಆಗಿ ಈ ರೀತಿ ಒಂದು ಇಯರಿಂಗ್ಸ್ ಬಂದಿದೆ. ಕೇವಲ 8-9 ಗ್ರಾಮ್ಸ್ಗೆಲ್ಲ ಈ ರೀತಿ ಇಯರಿಂಗ್ಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ನಿಮಗೆ ಒಂದು ಔಟ್ಸ್ಟ್ಯಾಂಡಿಂಗ್ ಇರುವಂತಹ ಮಾಂಗಲ್ಯ ಚೈನ್ ಡಿಸೈನ್ಸ್ನ ನಾನು ತೊಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ಕೇವಲ 15 ಗ್ರಾಮ್ ಒಳಗೆಲ್ಲ ಸಿಗ್ತಾ ಇದೆ. ತುಂಬ ಔಟ್ಸ್ಟ್ಯಾಂಡಿಂಗ್ ಆಗಿದೆ, ತುಂಬ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಬರೀ 13 ಗ್ರಾಮ್ಸ್ಗೆ ಇಷ್ಟೊಂದು ಸುಂದರವಾದ ಮಾಂಗಲ್ಯ ಚೈನ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೀವು ನೋಡ್ಬೋದು. ತುಂಬ ಒಂದು ನನಗೆ ಒಂದು ಮೈಂಡ್ ಗ್ಲೋ ಆಗ್ಬೋದು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಈ ಒಂದು ಮಾಂಗಲ್ಯ ಚೈನ್ ಡಿಸೈನ್ಸು. ನೀವು ನೋಡ್ತಾ ಇದ್ದೀರಾ ಅಂದ್ಕೊತೀನಿ. ಕೇವಲ 13 ಗ್ರಾಮ್ ಸಿಗ್ತಾ ಇದೆ. ಹಾಗೆ ಬನ್ನಿ ಮತ್ತೊಂದು ಮಾಂಗಲ್ಯ ಚೈನ್ ಡಿಸೈನ್ಸ್ ನೋಡ್ಕೊಂಬರೋಣ. ಇದಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅದು ಆಲ್ಮೋಸ್ಟ್ ಸಿಂಪಲ್ ಆ್ಯಂಡ್ ಲೈಕಾಗಿ ಯೂಸ್ ಮಾಡೋರು ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಬರ್ತಿದೆ ಫ್ರೆಂಡ್ಸ್, ದಯವಿಟ್ಟು ಈ ನಂಬರ್ಗೆ ನೀವೇನಾದರೂ ಫೋನ್ ಮಾಡಿದ್ರೆ ಈ ರೀತಿಯ ಒಂದು ಮಾಂಗಲ್ಯ ಚೈನ್ ಡಿಸೈನ್ಸ್ನ ನೀವು ಮಾಡಿಸ್ಕೊಬೋದು ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಮಾಂಗಲ್ಯ ಚೈನ್ ಅಂದರೆ ಮತ್ತು ಇದೇನಪ್ಪ ಬ್ಲ್ಯಾಕ್ ಮಣಿ ಮತ್ತು ರೆಡ್ ಮಣಿ, ಈ ಒಂದು ಎರಡು ಎಲ್ಲಿ ಯೂಸ್ ಮಾಡ್ತಾರೆ ಅಂದರೆ ತಾಲಿ ಮಗ್ಲಲ್ಲಿ ಹಾಕಿಸ್ಕೊಳ್ತಾರೆ. ಯಾಕಂದರೆ ತಾಲಿಗೆ ಬೇಕಾಗಿರೋದು ಒಂದು ರೆಡ್ಡು ಮತ್ತು ಬ್ಲ್ಯಾಕ್, ಇವೆರಡಾದ್ರೂ ಒಂದು ಶ್ರೇಷ್ಠತೆ ಒಂದು ಮುಖ್ಯತೆ ಅನ್ನೋದು ತಿಳ್ಕೊಂಡಿರ್ಬೇಕು. ಯಾಕಂದರೆ ತಿಳಿದಿರೋರಿಗೆ ಗೊತ್ತಿರೋದೇ ತುಂಬ ಒಂದು ಮುಖ್ಯ. ತಾಲಿಗೆ ಕೆಂಪು ಮತ್ತು ಕಪ್ಪು ಗುಂಡು ಎಷ್ಟು ಮುಖ್ಯ ಅಂತ ನಮಗೆ ಗೊತ್ತಿಲ್ಲ. ಗೊತ್ತಿರೋರನ್ನ ಕೇಳ್ಕೊಂಡಾದರೂ ನಾವು ಈ ರೀತಿ ಒಂದು ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಅಂತಲೇ ಹೇಳ್ತೀನಿ. ತುಂಬ ಮುದ್ದಾಗಿದೆ ಫ್ರೆಂಡ್ಸ್, ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ. ಹಾಗೆ ಬನ್ನಿ 6 ಗ್ರಾಮ್ಗೆ ಈ ಒಂದು ಇಯರಿಂಗ್ಸ್ನ ನಾವು ತೋರಿಸ್ತಾ ಇದ್ದೀವಿ. ಈ ಇಯರಿಂಗ್ಸ್ ನೀವು ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ. ಆ ನಂಬರ್ಗೆ ನೀವೇನಾದರೂ ಫೋನ್ ಮಾಡಿ ಅಥವಾ ಫಾಲೋ ಮಾಡಿದ್ರೆ ಅವರಲ್ಲಿ ಇರುವಂಥ ಹೊಸ ಹೊಸ ಡಿಸೈನ್ಸ್ನ ಅವ್ರು ನಿಮಗೆ ತೋರಿಸ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಇಯರಿಂಗ್ಸ್ ತುಂಬಾ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ, ತುಂಬ ಮುದ್ದಾಗಿದೆ. ವೆಯ್ಟ್ ಬಂದು 4 ಗ್ರಾಮಿಂದನೂ ಸಹ ನಾವು ಮಾಡಿಕೊಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ.
ಸೊ ಈ ಒಂದು ಚಿನ್ನದ ದುಬಾರಿಯಲ್ಲಿ ತುಂಬ ಕಡಿಮೆ ಗ್ರಾಮ್ಗೆ ಒಡವೆಗಳು ಮಾಡಿಸ್ಕೊಳ್ಳೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇರುವ ಸಂದರ್ಭದಲ್ಲಿ ನಾವು ಯಾಕೆ ಈ ರೀತಿಯ ವಿಡಿಯೋಗಳ್ನ ನೋಡ್ಬಿಟ್ಟು ನಾವೇ ಯಾಕೆ ಇಂಥ ಚಿಕ್ಕ ಚಿಕ್ಕ ವಾಲೆಗಳನ್ನ ಮಾಡಿಸ್ಕೊಂಬಾರ್ದು, ಆರಾಮಾಗಿ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ನೀವು ದಯವಿಟ್ಟು ಇಂತಹ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡ್ತಾ ಇರಿ. ಇಂತಹ ಪುಟ್ ಪುಟಾಣಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಸೊ ನಿಮ್ಗೊಂದು ಇನ್ಸ್ಪಿರೇಷನ್ ಬರುತ್ತೆ. ತುಂಬ ಕಡಿಮೆ ಗ್ರಾಮ್ಗೆಲ್ಲ ಈ ರೀತಿಯ ವಾಲೆಗಳು ಸಿಗ್ತಾ ಇದೆ ಅಂದರೆ ಯಾಕೆ ನಾವು ಮಾಡಿಸ್ಕೊಂಬಾರ್ದು ಅನ್ನೋದು ಒಂದು ಎಲ್ಲರಿಗೂ ಆಸೆ ಆಗೇ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ನೀವು ಈ ರೀತಿಯ ಒಂದು ವಾಲೆನ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ. ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇರುವಂತಹ ವಾಲೆ ತುಂಬ ಒಂದು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಒಂದು ಫಂಕ್ಷನ್ಸ್ಗೆ ಆಗಿರ್ಬೋದು, ಮದುವೆಗಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಇಯರಿಂಗ್ಸು. ತುಂಬ ಹೊಸ್ದಾಗಿ ಬಂದಿರುವ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಎಕ್ಸ್ಟ್ರಾ ಚಾರ್ಜು ಸಹ ಆಗ್ತಾ ಇಲ್ಲ, ತುಂಬ ಕಡಿಮೆ ಗ್ರಾಮ್ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Take care, bye.